K S M S R I Zindabad.
Zindabad Zindabad.
K S M S R I Zindabad.
Zindabad Zindabad.
ಆವಾಜ್ ದೋ.
ಹಮ್ ಏಕ್ high.
Zindabad Zindabad.
F M R I Zindabad.
Zindabad Zindabad.
F M R I Zindabad.
K S M S R I Zindabad.
Zindabad Zindabad.
ಏನೇ ಬರಲಿ, ಏನೇ ಬರಲಿ,
ಒಗ್ಗಟ್ಟಿರಲಿ.
ಒಗ್ಗಟ್ಟಿರಲಿ.
ಜಿಂದಾಬಾದ್ ಜಿಂದಾಬಾದ್.
F M R I Zindabad.
Zindabad Zindabad.
F M R I Zindabad.
K S M R I Zindabad.
Zindabad Zindabad.
F M R I Zindabad.
Zindabad Zindabad.
Zindabad Zindabad.
F M R I Zindabad.
ಏನೇ ಬರಲಿ, ಏನೇ ಬರಲಿ.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
ಏ, ಇದು ಯಾವುದು ಚಾನಲ್ ಅದು? ಯಾವುದು?
ಸರ್, ಇವತ್ತು ನಾವು ಆ, ದೇಶಾದ್ಯಂತ ನಮ್ಮ ಸಂಘಟನೆ
ಅಧ್ಯಕ್ಷರು, ಒಂದೇ ಮಿನಿಟ್ ಜರ ಲೋಕ.
ಕರ್ನಾಟಕ ರಾಜ್ಯ ವೈದ್ಯಕೀಯ ಪ್ರತಿನಿಧಿ ಸಂಘಟನೆ ವಿಜಯಪುರ ಘಟಕ ಇವತ್ತು ನಮ್ಮ ಸಂಘಟನೆ ದೇಶಾದ್ಯಂತ ಒಂದು ದಿನದ ಮುಷ್ಕರ ಕೈಗೊಂಡಿದ್ದೆವು. ಆ, ಕಾರಣ ಏನಂದರೆ, ಈ ಕೇಂದ್ರ ಸರ್ಕಾರ ಆ, ಹೊಸ ನಾಲ್ಕು ಲೇಬರ್ ಕೋಡ್ಸನ್ನು ಇಂಟ್ರಡ್ಯೂಸ್ ಮಾಡಿದೆ. ಸೊ ಆ ಕೋಡ್ ಕಂಪ್ಲೀಟ್ ಸ್ಕ್ರಾಪ್ ಮಾಡಿ ಎಸ್ ಪಿ ಆ್ಯಕ್ಟ್ ಪ್ರೊಟೆಕ್ಟ್ ಮಾಡಬೇಕಂತ ಇದು ನಮ್ಮ ಉದ್ದೇಶ ಇದೆ. ಸೊ ನೌಕರಿ ಆ, ಆ, ನೌಕರಿಯಲ್ಲಿ ಅಂದರೆ ಹನ್ನೊಂದು ತಿಂಗಳು ನಮಗೆ ಈಗ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತಾ ಇದ್ದಾರೆ, ಇನ್ನು ಮುಂದೆ ಕೊಡ್- ಕೊಡ್ತಾರೆ. ಸೊ ಜಾಬ್ ಪ್ರೊಟೆಕ್ಷನ್ ಮತ್ತು ಈ ಎಸ್ ಪಿ ಆ್ಯಕ್ಟ್ ಪ್ರೊಟೆಕ್ಷನ್ಗೋಸ್ಕರ ನಾವು ಇಡೀ ದೇಶಾದ್ಯಂತ ಒಂದು ದಿನದ ಮುಷ್ಕರ ಮಾಡ್ತೇವೆ.
ಏನ್ ನಿಮ್ಮ ಬೇಡಿಕೆ ಏನು?
ಏನಿದೆ ಅಲ್ಲ, ಈಗ ಹೊಸ ಲೇಬರ್ ಕೋಡ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸರ್. ಆ ಲೇಬರ್ ಕೋಡ್ ಸ್ಕ್ರಾಪ್ ಮಾಡ್ಬೇಕಂತ ನಮ್ಮ ಉದ್ದೇಶ.
ಸರ್, ಇಂಟ್ರೊಡ್ಯೂಸ್ ಮಾಡಿದ ಲೇಬರ್ ಕೋಡ್ಸ್ಗಳು ಏನು ಸರ್?
ಅದರಿಂದ ಏನು ಪ್ರಾಬ್ಲಮ್?
ಸರ್, ಲೇಬರ್ ಕೋಡಿಂದ ಅಂದರೆ ನೌಕರಿ ಪ್ರೊಟೆಕ್ಷನ್ ಇಲ್ಲ ಸರ್. ಅಂದರೆ ಲೆವೆನ್ ಮಂತ್ಸ್ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತಾ ಇದ್ದಾರೆ. ಆಮೇಲೆ ಸುಮಾರು ಈಗ ಅಂದರೆ ಲೀವ್ ಪಾಲಿಸಿ, ಅಂದರೆ ಈಗ ಕ್ಯಾಜುವಲ್ ಲೀವ್, ಆಮೇಲೆ ಪಿ ಎಲ್, ಅದರಲ್ಲಿ ಎಲ್ಲ ಬದಲಾವಣೆ ಮಾಡಿದ್ದಾರೆ ಸರ್. ಸೊ ಅದಕ್ಕೋಸ್ಕರ ನಾವು ಆ, ಈಗ ದೇಶಾಂತ ಮುಷ್ಕರ ಮಾಡ್ತೀವಿ.
ಸರ್, ಈ ಹೋರಾಟ ನೀವು ಕೇಂದ್ರ ಸರ್ಕಾರ ವಿರುದ್ಧ ಮಾಡ್ತಾ ಇದ್ದೀರಾ, ರಾಜ್ಯ ಸರ್ಕಾರ ವಿರುದ್ಧ ಮಾಡ್ತಾ ಇದ್ದೀರಾ?
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ.
ಆಮೇಲೆ ರಾಜ್ಯ ಸರ್ಕಾರ ಅಪ್ಲೈ ಮಾಡ್ತದ, ಅದನ್ನ ಮಾಡಬೇಡ್ರಿ ಅಪ್ಲೈ ಅಂತ. ಈಗ ಕೇರಳ ಸರ್ಕಾರ ಅಪ್ಲೈ ಮಾಡಿಲ್ಲ, ಈಗ ಕರ್ನಾಟಕ ಸರ್ಕಾರ ಅಪ್ಲೈ ಮಾಡುವ ಹಂತದಾಗದ.
ಹಾಂ ಸರ್.
ಅದಕ್ಕೆ ನೀವು ದಯವಿಟ್ಟು ನಮಗೆ ಕರೆ ಹೋಗಟ್ಟು ಅಪ್ಲೈ ಮಾಡಬೇಡ್ರಿ ಅಂತ.
ಓಕೆ ಸರ್. ಸರ್, ತಮ್ಮ ಹೆಸರು ಹೇಳಿ ಸರ್.
ಸರ್, ನಾನು ಸೋಮಶೇಖರ್ ಸ್ವಾಮಿ, ವಿಜಯ ವಿಜಯಪುರ ಘಟಕ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ವೈದ್ಯಕೀಯ ಪ್ರತಿನಿಧಿ ಸಂಘ.
Thank you.